ನಮಸ್ಕಾರ, ನನ್ನ ಹೆಸರು ರಚನಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ವಿಜ್ಞಾನ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ನಾನು ವಿಜ್ಞಾನ ಮಾದರಿಯನ್ನು ಮಾಡಿದ್ದೇನೆ. ಮೊದಲನೇದಾಗಿ ಮಳೆ ನೀರಿನ ಕೊಯ್ಲು, ಇನ್ನೊಂದು ಜಲಚಕ್ರೀಕರಣ. ಮಳೆ ನೀರಿನ ಕೊಯ್ಲು ಇದು ನಾವು ಹೇಗೆ ಮಾಡ್ಬೋದು ಅಂದರೆ, ಮಳೆ ನೀರಿನ ಕೊಯ್ಲು ಅಂದರೆ ಮಳೆ ನೀರನ್ನು ಸಂರಕ್ಷಿಸೋದೇ ಮಳೆ ನೀರಿನ ಕೊಯ್ಲು. ಇದನ್ನು ಹೇಗೆ ಮಾಡ್ಬೋದು ಅಂದರೆ, ಮೊದಲನೇದಾಗಿ ಮಳೆ ಬಂದಿರುತ್ತೆ. ಈಗ ನಿಮ್ಮ ಮಾಳಿಗೆ ಮೇಲೆ ಮಳೆ ಬಂದಿರುತ್ತೆ. ಅದು ನಾವು ಹೇಗೆ ಶೇಖರಣೆ ಮಾಡ್ಬೋದು ಅಂದರೆ, ಮೊದಲು ಪೈಪ್ಲೈನ್ ಮುಖಾಂತರ ಮಳೆ ನೀರನ್ನು ಸಂರಕ್ಷಿಸ್ಬೋದು. ಈಗ ಈ ಪೈಪ್ಲೈನ್ ಮುಖಾಂತರ ಇಲ್ಲಿಂದ ಈ ಟ್ಯಾಂಕರ್ಗೆ ಹೋಗಿ, ಇಲ್ಲಿಂದ ಬಾವಿಗೆ ಬಂದು, ಇಲ್ಲಿಂದ ಸಸ್ಯಗಳಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ನೆರವಾಗುತ್ತೆ. ಮತ್ತು ಇನ್ನೊಂದು ರೀತಿಯಾಗಿ ಹೇಳೋದಾದರೆ, ಈ ಮಳೆ ನೀರಿನ ಕೊಯ್ಲನ್ನು ಮಳೆ ನೀರನ್ನು ಮಳೆ ನೀರನ್ನು ಸಂರಕ್ಷಿಸೋದು, ಮತ್ತು ಮಳೆ ನೀರನ್ನು ಹರಿಯನ್ನು ತಡೆಗಟ್ಟುವುದು, ಮತ್ತು ಭವಿಷ್ಯದಲ್ಲಿ ಮಳೆ ಅಂದರೆ ನೀರಿನ ಕೊರತೆಯನ್ನು ನಿರ್ವ ನಿರ್ವಹಿಸಲು ಇದನ್ನು ಮಳೆ ನೀರಿನ ಕೊಯ್ಲನ್ನು ಮಾಡ್ತಾರೆ. ಅರಣ್ಯ ನಾಶ ಮತ್ತು ಪರಿಸರ ಅಸಮತೋಲನದಿಂದ ಮತ್ತು ಇನ್ನೂ ಹಲವಾರು ನಾನಾ ಕಾರಣಗಳಿಂದ ಅಂತರ್ಜಲ ಮಟ್ಟ ದಿನದಿಂದ ದಿನಕ್ಕೆ ಕುಸಿಯುತ್ತಿದೆ. ಮತ್ತು ಇದರಿಂದ ಬಹಳ ಉಪಯೋಗ ಆಗುತ್ತೆ. ಮತ್ತು ಇದನ್ನು ನಾವು ಯಾವಾಗ ಬೇಕಂದ್ರೆ ಆವಾಗ ಸರಬರಾಜು ಮಾಡ್ಬೋದು ನೀರನ್ನ. ಮತ್ತು ವಿದ್ಯುತ್ ವೆಚ್ಚವನ್ನು ಕಡಿಮೆಗೊಳಿಸ್ಬೋದು. ಮತ್ತು ಇನ್ನು ಮಾನವನ ದಿನನಿತ್ಯ ಚಟುವಟಿಕೆಗಳು ಕೂಡ ಈ ನೀರು ಬಹಳ ಉಪಯೋಗ ಆಗುತ್ತೆ. ಮತ್ತು ನೀರನ್ನು ನಾವು ಇನ್ನೂ ಚೆನ್ನಾಗಿ ಶುದ್ಧಿಗೊಳಿಸಿದರೆ ಇದನ್ನು ಮಾನವರು ಕೂಡ ಇದನ್ನು ಕುಡಿಬೋದು. ಇದು ಮಳೆ ನೀರಿನ ಕೊಯ್ಲು. ನಂತರ ಜಲಚಕ್ರೀಕರಣ. ಈ ಜಲಚಕ್ರೀಕರಣ ಅಂದರೆ ಮೊದಲು ಇದು ನಮ್ಮ ಭೂಮಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ನೀರಿದೆ. ಆ ನೀರು ಹಾಗೆ ಇರೋ ಕಾರಣನೇ ಜಲಚಕ್ರೀಕರಣ. ಮೊದಲನೇದಾಗಿ ಇದರ ಹಂತಗಳನ್ನು ನೋಡಿದರೆ, ಮೊದಲನೇದಾಗಿ ನೀರು ಆವಿಯಾಗೋದು, ಮತ್ತು ಘನೀಕರಣ, ಸಾಂದ್ರೀಕರಣ, ಮತ್ತು ಅದು ಮೋಡ ಚಿಕ್ಕ ಚಿಕ್ಕ ಹನಿಗಳಿಂದ ಮೋಡ ಆಗಿ ಮತ್ತೆ ಮಳೆ ಬಂದು ನದಿ ಹಳ್ಳ ಕೊಳ್ಳಗಳಿಂದ ಸಮುದ್ರ ಸಾಗರ ಸೇರುತ್ತದೆ. ಇದೇ ಜಲಚಕ್ರೀಕರಣ. ಇನ್ನೊಂದು ವಿಶೇಷತೆ ಏನಂದರೆ, ಮಳೆ ಬಂದ ತಕ್ಷಣ ಎಲ್ಲ ನೀರು ಸಮುದ್ರ ಸಾಗರ ಸೇರೋದಿಲ್ಲ. ಒಂದಿಷ್ಟು ಪ್ರಮಾಣದಲ್ಲಿ ಅಂತರ್ಜಲ ಮಟ್ಟದಲ್ಲಿ ಶೇಖರಣೆ ಆಗುತ್ತವೆ. ಒಂದಿಷ್ಟು ಪ್ರಮಾಣದಲ್ಲಿ ಅಂತರ್ಜಲ ಮಟ್ಟದಲ್ಲಿ ಸಿಹಿ ನೀರಿನ ರೂಪವಾಗಿ ಶೇಖರಣೆ ಆದರೆ, ಇನ್ನು ಉಳಿದ ನೀರು ನದಿ ಹಳ್ಳ ಕೊಳ್ಳಗಳಿಂದ ಸಮುದ್ರ ಸಾಗರ ಸೇರುತ್ತವೆ. ಮತ್ತು ಇದು ಹೇಗೆ ನಡೆಯುತ್ತೆ ಅಂದರೆ, ಮೊದಲು ಸಮುದ್ರದ ನೀರು ಸೂರ್ಯನ ಶಾಖದಿಂದ ಆವಿಯಾಗಿ ನಂತರ ಅದು ಸಾಂದ್ರೀಕರಣ ಆಗಿ ಚಿಕ್ಕ ಚಿಕ್ಕ ಹನಿಗಳಿಂದ ಮೋಡ ಆಗುತ್ತೆ. ಮತ್ತು ಅದು ಘನೀಕರಣ ಆಗಿ ಭೂಮಿಗೆ ಮಳೆ ಬರುತ್ತೆ. ನಮ್ಮ ಭೂಮಿ ಮೇಲೆ ಎತ್ತರವಾದ ಬೆಟ್ಟ ಗುಡ್ಡ ಪ್ರದೇಶಗಳಿಗೆ ಮಳೆ ಸುರಿಯಲ್ಪಡುತ್ತದೆ. ಹೀಗೆ ಸುರಿಯಲ್ಪಟ್ಟ ನೀರು ನದಿ ಹಳ್ಳ ಕೊಳ್ಳಗಳಿಂದ ಸಮುದ್ರ ಸಾಗರ ಸೇರುತ್ತದೆ. ಇದೇ ಜಲಚಕ್ರೀಕರಣ. ಧನ್ಯವಾದಗಳು.